ಗದ್ದೆಗೆ ಹೋದ ಪದ್ಮ ಮನೆಗೆ ಹಿಂದಿರುಗಿದಾಗ, ಅಯ್ಯೋ ಗದ್ದೆ ಏನು ಒಸಿ ಒಂದು ದೂರವ, ಸಾಕಾಗೋಯ್ತು ಜೀವಕ್ಕೆ. ಅಲ್ಲಿಂದ ಇಲ್ಲಿ ಸುತ್ತಿ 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 ಸಾಕಾಗೋಗೈತೆ. ಒಳಗಡೆ ಸೇರ್ಕೊಬಿಟ್ರೆ ಏನು ಮಾಡ್ತಾವಳ ಕಣೆ, ಒಂದು ಬಟ್ಟೆ ಎತ್ಕೊಂಡಿಲ್ಲ, ಬಟ್ಟೆ ಒಣಗಿ ಒಣಗಿ ಓದೋ, ನಿನ್ನೆ ಒಣಾಕಿರೋವು, ಏನು ಮಾಡ್ತಾವಳ ಕಣೆ ಒಳಗಡೆ. ಲೇ ರುಚಿ ರುಚಿ, ಏನಮ್ಮ ಬಂದೆ ತಡಿ. ಬರೀ ಬಂದೆ ಅನ್ನೋದನ್ನೇ ಮಾಡು, ತಡಿಯೋದನ್ನೇ ಮಾಡು. ಬಟ್ಟೆ ಒಣಾಕಿದ್ಮೇಲೆ ಎತ್ಕೊಂಡಿದೀಯಾ? ನಂಗೇನಮ್ಮ ಗೊತ್ತು, ನೀನು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು, ನಂಗೇನು ಗೊತ್ತು? ಎಲ್ಲಾನು ನಿಂಗೆ ಹೇಳ್ತಾ ನಿಂತ್ಕೊತೀನಿ ತಡಿ. ಅಮ್ಮ ಗದ್ದೆಗೆ ಹೋಗೋಳೆ, ಒಂದು ಬಟ್ಟೆ ಎತ್ಕೋಬೇಕು ಅನ್ನೋದು ಗೊತ್ತಾಯ್ಕಿಲ್ವ ನಿಂಗೆ? ಬಿಸಿಲಲ್ಲೆಲ್ಲ ಒಣಗ್ ಕೂತವಲ್ಲ, ಒಂದೇನು ಕೆಲಸ ಮಾಡೋಕ್ಕಿಲ್ವಲ್ಲ. ರಜೆ ದಿನನಾದ್ರೂ ಮಾಡು, ಕಾಲೇಜ್ಗೆ ಹೋಗೋ ದಿನ ಕಾಲೇಜು ಅಂತ ಬಂದು ಮನೆ ಕತ್ತಿ ಸುಸ್ತಾಯ್ತು ಅಂತ. ಇವತ್ತು ಭಾನುವಾರ ತಾನೆ, ಮನೆ ಹತ್ರ ಇಲ್ವಾ ನೀನು? ಒಂದು ಬಟ್ಟೆ ಎತ್ಕೊಂಡಿಲ್ಲ, ಏನೂ ಇಲ್ಲ. ಅಲ್ಲ ಕಣಮ್ಮ, ನೀನು ಎಷ್ಟು ಕೆಲಸ ಮಾಡಿದ್ರು ಮಾಡೇ ಇಲ್ಲ ಮಾಡೇ ಇಲ್ಲ ಅಂತೀಯಲ್ಲಮ್ಮ. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ನೀನು ಬಿಟ್ಬಿಟ್ಟು ಹೋಗಿತ್ತಿಲ್ವಾ? ಎಲ್ಲನೂ ನಾನು ಮಾಡಿಲ್ವಾ? ಬಿಡು, ಇವಾಗ ಬಟ್ಟೆ ಎತ್ಕೋತೀನಿ, ಏನಾಗ್ಬಿಡ್ತದೆ? ನಂಗೇನು ಗೊತ್ತಾ ಒಣಗವೆ ಅಂತ. ಬಾಯಿ ಬಾಯಿ ನೋಡವ ಇವಳು, ಬಾಯ ಬಾಯ ಬಿಟ್ಬಿಡ್ತಾಳೆ, ಏನಾರು ಹೇಳಿದ್ರೆ ಸಾಕು. ಹೋಗ್ರಮ್ಮ, ಬರೀ ನನಗೆ ಬೈತೀರಾ? ಏನು ಮಾಡಿದ್ರು ತಪ್ಪು, ಏನು ಮಾಡದೆ ತಪ್ಪು. ಬಟ್ಟೆ ತಾನೇ ಎತ್ಕೋತೀನಿ ಸುಮ್ಮನೆ, ಅದಕ್ಕೆ ಬೈತೀರಾ? ಹ್ಞೂ, ಫಸ್ಟ್ ಬಟ್ಟೆ ಎತ್ಕೋ, ಇವಾಗ ಮಾತಾಡುವೆ ಮೊದಲು. ಸರಿ ಆಯಿತು, ಎತ್ಕೋತೀನಿ ಸುಮ್ಮನಿರು. ಒಂದಿನ ನೆಮ್ಮದಿಯಾಗಿ ರಜಾ ಕೊಟ್ಟರು ನೆಮ್ಮದಿಯಾಗಿ ಇರಕ್ಕೆ ಬಿಡಕ್ಕಿಲ್ಲ. ಮನೇಲಿ ಎಲ್ಲ ಕೆಲಸ ಮಾಡಿರ್ತೀನಿ, ಒಂದು ಬಟ್ಟೆ ಎತ್ಕೊಂಡಿಲ್ಲ, ಅಷ್ಟಕ್ಕೆ ಹೆಂಗೆ ಆಡ್ತಾರೆ ನೋಡಿ ಇವ್ರು. ಅದೇನು ಗೊಣಗಣ ಅಂತಿದೆಯಲ್ಲ, ಅದೇನು ಜೋರಾಗಿ ಮಾತಾಡು. ಏನೂ ಇಲ್ಲ, ಬಟ್ಟೆ ಎತ್ಕೋತೀನಿ ಅಂತ ಅಷ್ಟೇ, ಬಟ್ಟೆ ಎತ್ಕೋತೀನಿ, ನಾನೇನು ಗೊಣಗೋಣ ಅಂತ ಏನೂ ಅಂದಿಲ್ಲ. ಮುಖ ನೋಡೋ ಮುಖವ, ಮುಖ ಕಿರ್ಬುನ್ ಮುಖ ಮಾಡ್ಕೊಂಡಂಗೆ ಮಾಡ್ಕೊತಾಳೆ. ಒಂದು ಕೆಲಸ ಹೇಳ್ಬಿಟ್ರೆ ಸಾಕು. ಅದೇನು ಮಾಡ್ತೀಯೋ ಕೊಟ್ಟಿದ್ದ ಮನೇಲಿ ಕಾಣೆ. ಅಮ್ಮ ನೀವು ಹಿಂಗೆಲ್ಲ ಮಾತಾಡಬೇಡಿ. ಅಯ್ಯೋ ಹೋಗ್ರಮ್ಮ, ಎಷ್ಟು ಮಾಡಿದ್ರು ಒಂಥರ ಆಡ್ತೀರ ನೀವು, ಹಿಂಗೆಲ್ಲ ಮಾತಾಡಬೇಡಿ ನನ್ನ ಜೊತೆ. ಸರಿ ಸರಿ, ಎತ್ಕೊಬಿಟ್ಟು ಹೋಗೊಂದು ಲೋಟ ಟೀ ಮಡಿಕೊಬರೋಕು. ಅಯ್ಯೋ ಅಪ್ಪ ಎಷ್ಟು ಸಲ ಅಂತ ಟೀ ಮಾಡ್ಕೋದಮ್ಮ, ಅಪ್ಪನೂ ಬಂದ್ಬಿಟ್ಲಿ ತಡಿ ಒಟ್ಟಿಗೆ ಮಾಡ್ತೀನಿ, ನಿಂಗೊಂದ್ಸಲ ಅಪ್ಪನೊಂದ್ಸಲ ಮಾಡ್ಬೇಕಾಯ್ತದಾ? ಲೇ ರುಚಿ, ಹೇಳಿದಷ್ಟು ಕೆಲಸ ಮಾಡು, ಈಗ ಹೋಗಿ ಟೀ ಮಡಿಕೊಬರೋಗು. ನಿಮ್ಮ ಅಪ್ಪ ಎಷ್ಟು ಗಂಟೆಗೆ ಬರ್ತದೆ ಅಂತ ನನಗೇನು ಗೊತ್ತು? ನನಗೆ ಅಲ್ಲಿಂದ ನಾನು ಸಾಕಾಗಿ ಹೋಗ್ಬಿಟ್ಟೈತೆ. ಒಂದು ಲೋಟ ಟೀ ಮಡಿಕೊಬರೋಕೆ ಫಸ್ಟು ನನಗೆ, ನಿಮ್ಮ ಅಪ್ಪ ಬಂದಾಗ ನೋಡೋದ ಮಡಿಕೊಟ್ರಾಯ್ತು. ಸರಿ ಆಯಿತು, ಅಪ್ಪ ಬಂದಾಗ ನೀನೇ ಮಾಡಿಕೊಡ್ಬೇಕು ಟೀ, ನಾನೇನು ಮಾಡ್ಬೇಕಿಲ್ಲ, ಇದೆ ಲಾಸ್ಟ್. ಈಗಿನ ಮಕ್ಕಳಿಗೆ ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ನಮಗೆ ಹೇಳ್ತಾ ತಿರ್ಕೊಂಡು ಏನು ಹೇಳೋಕ್ಕೂ ಕಷ್ಟ ಆಗ್ಬಿಟ್ಟದ ಕರವ ಮನೇಲಿ. ಹ್ಞೂ ತಗೊಂಬ ಟೀಯ. ಹ್ಞೂ ಕೊಡು.
ಹೊಲ್ತವೆಲ್ಲ ಹುಡುಕ್ತಾ ಇದೀನಿ. ಆಲೆ ನಿನ್ನ ಮನೆಗೆ ಬಂದು ಟೀ ಕುಡಿತಾ ಇದೀಯಾ? ಯಾವಾಗ ಬಂದೆ?
ಅಯ್ಯೋ ಮಾರಾಯ, ಇವಾಗ 5 ನಿಮಿಷ ಆಯ್ತು ಕಂದ್ ಬಾ ಬಂದು. ಆಲೇ ಯಾವಾಗ ಬಂದೆ ಅಂತ ಅದೆಯಾ ನೋಡು.
ಹೋಗೋ ರುಚಿ, ನಂಗೊಂದು ಲೋಟ ಟೀ ತರು.
ಅಮ್ಮ ನಾನು ಮಾಡ್ಕೋಕಿಲ್ಲ, ಮಾಡಿ ಕೊಡೋಗು. ನಾನು ಆಲೆ ನಿಂಗೆ ಹೇಳಿದೆ ತಾನೇ ಅಪ್ಪ ಲೇಟಾಗಿ ಬರ್ತದೆ ಅಂದೆ, ಆಲೆ ಅಪ್ಪ ಇಲ್ಲೇ ಬತ್ತು, ಇಬ್ರಿಗೂ ಹೊಡ್ಕೆ ಮಾಡ್ತಿತ್ತಿಲ್ವಾ? ಏನು ಮನೇಲಿ ಕೂತ್ಕೊಂಡು ಕಟ್ಟೆ ಕಡ್ದಾಕ್ತಂಗೆ ಆಡ್ತಾಳೆ. ಹೋಗೊಂದು ಲೋಟ ಟೀ ಮಾಡ್ಕೊಬರ್ಕು, ಅಪ್ಪಂಗೆ ಏನಾಗ್ಬಿಡ್ತದೆ? ಅಲ್ಲ ಕಣಮ್ಮ, ಇಬ್ರಿಗೂ ಹೊಡ್ಕೆ ಮಾಡ್ತೀನಿ ಅಂತ ಹೇಳಿಲ್ವಾ? 5 ನಿಮಿಷ ಅಷ್ಟೇ ನಿಂಗೆ ಮಡಗಿದ್ದೀನಿ, ತಿರ್ಗಾ ಟೀ ಮಾಡಬೇಕು ಅಂದ್ರೆ ಬೇಜಾರಾಯ್ಕಿಲ್ವಮ್ಮ?
ಏ ಓಲ, ಒಂದು ಲೋಟ ಟೀ ಮಡಿಕೊಬರಲ್ಲ. ಟೀ ಮಾಡ್ಕೋಕು ಯಾಕೆ ಹಿಂಗೆ ಆಡ್ತೀಯಾ? ಹೋಗಿ ಮಡಿಕೊಬರಿಗೆ, ಯಾರೋ ಇಬ್ಬರಲ್ಲಿ ಒಬ್ರು. ಓಲೆ ಪದ್ಮ, ಒಂದು ಲೋಟ ನೀನೇ ಮಡಿಕೊಬರೋಕು.
ಹಿಂಗೆ ಆಡ್ಸೆ ಆಡ್ಸೆ ಅವಳು ಹೆಚ್ಕೊಂಡಿರೋದು. ಸುಮ್ಮನೆ ಒಂದು ಲೋಟ ಮಡಗ್ಬಿಟ್ರೆ ಏನೂ ಆಯ್ಕಿಲ್ಲ, ಮಡಗ್ಲಿ. ಸರಿ ಬಿಟ್ರವ, ಹೋಗಿ ಮಡಿಕೊಬತ್ತೀನಿ. Thanks for watching. Please support and subscribe.